ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಭದ್ರ ಕೋಪ ಮಾಡಿಕೊಂಡು ವಿದ್ಯಾ ಹತ್ರ ಬಂದು ನಿನ್ನನ್ನು ಪ್ರೀತಿ ಮಾಡಿ ಮದುವೆ ಆಗಿದ್ದಕ್ಕೆ ನಾನು ಇನ್ನೂ ಏನೇನು ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅದನ್ನು ಕೇಳಿಸ್ಕೊಂಡು ವಿದ್ಯಾಗಂತೂ ತುಂಬಾ ನೋವಾಗ್ಬಿಡುತ್ತೆ. ಇಷ್ಟು ದಿನ ನಮಗೆ ಹೇಗೆಲ್ಲ ಆಟಾಡಿಸಿದ್ಲು ಅಲ್ವಾ, ಇವತ್ತು ನಾವು ಕೊಟ್ಟಿರೋ ಏಟಿಗೆ ಇನ್ನೊಂದ್ಸಲ ನಮ್ಮ ಸುದ್ದಿಗೆ ಬರಬಾರ್ದು ಕಣವ ಅಂತ ಚಿತ್ರ ಕೂಡ ಇಲ್ಲಿ ಅವರವ್ವನ ಹತ್ರ ಹೇಳ್ತಾ ಇರ್ತಾಳೆ. ಬರೀ ಇದನ್ನ ಆಟ ಶುರು ಅಷ್ಟೇ, ನೋಡ್ತಾ ಇರು ಮುಂದಕ್ಕೆ ನನ್ನ ಮಗನೇ ಈ ಮನೆಗೆ ರಾಜನಂಗೆ ಮಾಡಿ ಆ ಭದ್ರ ಆ ವಿದ್ಯೆ ಇಬ್ಬರು ಕೂಡ ನನ್ನ ಮಗನ ಕಾಲ್ ಕೆಳಗೆ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು ಅಂತ ಪರಿಸ್ಥಿತಿ ತಂದಿಡ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಇನ್ನು ಬೆಳಗ್ಗೆ ಕೂಡ ಆಗಿದ್ದ ತಕ್ಷಣ ಶಿವರಾಮೇಗೌಡ ಮನೆಯವರೆಲ್ಲರನ್ನೂ ಕೂಡ ಕರೀತಾನೆ. ಎಲ್ಲವ ಈಶ್ವರಿ ಸುಭಾಷ ಕಾಣ್ತಾ ಇಲ್ಲ ಅಂತ ಕೇಳಿದ ತಕ್ಷಣ ಅಯ್ಯೋ ಬಾವ ಇನ್ನೇನು ರೆಡಿ ಆಗ್ತವನೆ ಬರ್ತಾನೆ ಅಂತ ಹೇಳ್ತಾಳೆ. ಆವಾಗ ಸುಭಾಷ ಕೂಡ ಬರ್ತಾನೆ. ಸುಭಾಷ ಬಾರ ಇಲ್ಲಿ ಅಂತ ಕರೆದ್ಬಿಟ್ಟು ಬೇಕು ಅಂತಾನೆ ಭದ್ರ ಮುಂದೆ ಸುಭಾಷನ ಪಕ್ಕದಲ್ಲಿ ಕೂರಿಸ್ಕೊಳ್ತಾರೆ.
ಬೇಕು
ಇನ್ ಮುಂದೆ ಎಲ್ಲರೂ ಕೂಡ ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ನನಗಿರೋದು ಒಬ್ಬನೇ ಮಗ, ಅದು ಸುಭಾಷ ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳಿಸ್ಕೊಂಡು ಭದ್ರಗಂತೂ ತುಂಬಾನೇ ನೋವಾಗ್ಬಿಡುತ್ತೆ. ನನ್ನ ಮನೆಯ ವಾರಸ್ದಾರ ಸುಭಾಷ, ನನ್ನ ಆಗು ಹೋಗುಗಳನ್ನೆಲ್ಲದನ್ನೂ ಕೂಡ ಸುಭಾಷನೇ ನೋಡ್ಕೊಳ್ತಾನೆ.
ಈ
ಹಟ್ಟಿಯಲ್ಲಿ ಏನೇ ಸಮಸ್ಯೆ ಆದ್ರೂ ಹಟ್ಟಿಯ ಯಾವುದೇ ವ್ಯವಹಾರ ಇರಲಿ ಇನ್ನು ಮುಂದೆ ಸುಭಾಷನಿದ್ದಾನೆ ನಡೆಯೋದು. ಏನ್ಲ ಸುಭಾಷ ನಿನ್ಗೆ ಒಪ್ಪಿಗೆ ಇದೆ ತಾನೇ ಅಂದಿದ ತಕ್ಷಣ ಅಯ್ಯೋ ದೊಡ್ಡಪ್ಪ ನೀವು ಇಷ್ಟೊಂದು ಬೇಡ್ಕೋಬೇಕಾ, ನೀವು ಕೈಯಲ್ಲಿ ತೋರಿಸಿರೋದನ್ನ ನಾನು ತಲೆ ಮೇಲೆ ಹೊತ್ಕೊಂಡು ಮಾಡ್ತೀನಿ, ಕೊಟ್ಟಿರೋ ಜವಾಬ್ದಾರಿನ ನಾನು ನಿಜವಾಗ್ಲೂ ಕೂಡ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತೀನಿ ದೊಡ್ಡಪ್ಪ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗ್ಬಿಡುತ್ತೆ.
ನೀ
ಇದೇನು ಮಾಡಕ್ಕೆ ಹೊರಟಿಯ ಶಿವರಾಮೇಗೌಡ ಅಂದಿದ ತಕ್ಷಣ ನೋಡವ್ವ ನಾನು ಈ ನಿರ್ಧಾರನ ತಗೊಂಡಾಗಿದೆ, ಈ ಮನೆಯಲ್ಲಿ ನಾನು ಹೇಳೋದೇ ನಡೆಯೋದು, ಇನ್ನು ಮುಂದೆ ಸುಭಾಷನೇ ಈ ಮನೆಯ ವಾರಸ್ದಾರ ಅಂದಿದ ತಕ್ಷಣ ಈಶ್ವರಿಗಂತೂ ತುಂಬಾನೇ ಖುಷಿಯಾಗ್ಬಿಡುತ್ತೆ.
ಅಲ್ಲಿ
ವಿದ್ಯೆನೂ ಕೂಡ ನಿಂತ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ತುಂಬಾನೇ ಬೇಜಾರಾಗ್ಬಿಡ್ತಾಳೆ. ಇದೇನಪ್ಪ ಇದು, ಅಪ್ಪ ಮಗ ಇಬ್ರು ಕೂಡ ಒಂದಾಗ್ತಾರೆ ಇವತ್ತಲ್ಲ ನಾಳೆ ಅಂತ ಅನ್ಕೊಂಡ್ರೆ ದಿನೇ ದಿನೇ ಇವ್ರ ನಡುವೆ ಇರುವ ಬಿರುಕು ಹೆಚ್ಚಾಗ್ತಾನೆ ಹೋಗ್ತೈತೆ. ಹೀಗೆ ಬಿಟ್ರೆ ಮಾವಯ್ಯ ಇವ್ರನ್ನ ತುಂಬಾನೇ ದೂರ ಮಾಡ್ಬಿಡ್ತಾರೆ. ಇದರಿಂದ ಅವ್ರ ಮನಸ್ಸಿಗೂ ಕೂಡ ತುಂಬ ನೋವಾಗುತ್ತೆ. ಇಷ್ಟಕ್ಕೆಲ್ಲ ಕಾರಣ ನಾನೇ, ನನ್ನಿದ್ದಾಗಿ ಗೌಡ್ರು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ, ನಾನು ಏನು ಮಾಡಲಿ ಅಂತ ಹೇಳ್ಬಿಟ್ಟು ವಿದ್ಯಾ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗಿದ್ರೆ ಮತ್ತೆ ಸುಭಾಷನ ಬ್ಲ್ಯಾಕ್ ಮೇಲ್ ಮಾಡಿ ಈ ಜವಾಬ್ದಾರಿನೆಲ್ಲ ಮತ್ತೆ ವಾಪಸ್ ಕೊಡಿಸ್ತಾಳ ವಿದ್ಯಾ ಅಂತ ನೋಡಬೇಕು. ಆದರೆ ವಿದ್ಯಾ ಮತ್ತೆ ಭದ್ರ ಇಬ್ರು ಕೂಡ ಒಂದಾಗೋದು ತುಂಬಾನೇ ಕಷ್ಟ. ಯಾಕೆ ಅಂದರೆ ವಿದ್ಯಾ ಬಸುರಿ ಅಲ್ಲ ಅನ್ನೋ ಸತ್ಯ ಅವ್ರ ಅಪ್ಪ ಅಮ್ಮಗೆ ಮಾತ್ರ ಗೊತ್ತು. ವಿದ್ಯಾ ಅಥವಾ ಭದ್ರ ಶಿವರಾಮೇಗೌಡ ಯಾರಿಗಾದ್ರೂ ಗೊತ್ತಾಯ್ತು ಅಂದರೆ ವಿದ್ಯೆ ಜೀವನ ಇನ್ನೂ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಅಜ್ಜಮ್ಮ ವಿದ್ಯೆ ಹೊಟ್ಟೆಯಲ್ಲಿ ಮಗು ಇದೆ ಅಂತ ವಿದ್ಯೆನ ತುಂಬಾನೇ ಕೇರ್ ಮಾಡ್ತಾ ಇದ್ದಾರೆ. ಒಂದು ಪಕ್ಷ ಅದು ಕೂಡ ಸುಳ್ಳು ಅಂತ ಗೊತ್ತಾದರೆ ಪಾಪ ವಿದ್ಯಾಗಂತೂ ಇದಕ್ಕಿಂತ ದೊಡ್ಡ ಶಿಕ್ಷೆ ಸಿಗುತ್ತೆ.
ಆದಷ್ಟು
ಅಷ್ಟು ಬೇಗ ವಿದ್ಯಾ ಬಸುರಿ ಅಲ್ಲ ಅನ್ನೋ ಸತ್ಯ ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಹಾಗೆ ಭದ್ರ ಮತ್ತೆ ವಿದ್ಯಾ ಇಬ್ಬರು ಕೂಡ ಒಂದಾಗಬೇಕು. ಇಲ್ಲ ಅಂದರೆ ಈಶ್ವರಿ ಇದೇ ವಿಚಾರನ ಮುಂದೆ ಇಟ್ಕೊಂಡು ಭದ್ರನ ಮನೆಯಿಂದ ಆಚೆ ಹಾಕಿದ್ರು ಕೂಡ ಆಗ್ತಾಳೆ.
ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.